ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, RCB vs CSK ಪಂದ್ಯ ಮಳೆಯಿಂದ ರದ್ದಾದರೆ ಡಕ್ವರ್ತ್ ಲೂಯಿಸ್ ನಿಯಮ ಏನು ಹೇಳುತ್ತೆ ಅಂತ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB vs CSK ಪಂದ್ಯದಲ್ಲಿ ಮಳೆ ಬರುತ್ತಾ ಅಥವಾ ಪಂದ್ಯ ನಡೆಯುತ್ತಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ನಮ್ಮ RCB ತಂಡಕ್ಕೆ ಸ್ಟಾರ್ಟಿಂಗ್ ಹಾಫ್ ಅಷ್ಟನ್ನು ಚೆನ್ನಾಗಿರಲಿಲ್ಲ. 8 ಪಂದ್ಯದಲ್ಲಿ ಗೆದ್ದಿದ್ದು ನಾವು ಕೇವಲ ಒಂದು ಪಂದ್ಯ ಮಾತ್ರ. ಬಟ್ ಇದಕ್ಕೆ ಬ್ಯಾಕ್ ಟು ಬ್ಯಾಕ್ 5 ಪಂದ್ಯ ಗೆದ್ದು RCB come back ಮಾಡಿದೆ. ಅದೇ ಥರ ನಾವು ನೆಕ್ಸ್ಟ್ ಪಂದ್ಯ ಇರೋದು ಮೇ 18ಕ್ಕೆ CSK ವಿರುದ್ಧ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಆಡ್ತೀವಿ. ಅಂದರೆ ಈ ಒಂದು ಪಂದ್ಯ ಗೆದ್ದರೆ ನಮ್ಮ RCB almost ಈಗ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ಬೋದು. ಅಂದರೆ ಪಂದ್ಯಕ್ಕೆ ಮಳೆ ಅಡ್ಡಿ ಬರ್ತಾ ಇದೆ ಅಂತ ಹವಾಮಾನ ವರದಿ ಕೂಡ ಇತ್ತೀಚೆಗೆ ಹೇಳ್ತದೆ. ಬಟ್ ಮಳೆ ಬಂದರೆ ಯಾರಿಗೆ ಲಾಭ ಅಂದ್ಕೊಳ್ಳೋದಾದರೆ ಇಲ್ಲಿ ನೋಡ್ಬೋದು. ನಮ್ಮ RCB ತಂಡ ಏನಪ್ಪ ಅಂದರೆ ಈ ಒಂದು ಟೂರ್ನಮೆಂಟಲ್ಲಿ 13 ಪಂದ್ಯ ಆಡಿ ಈಗ 12 ಅಂಕ ಗಳಿಸಿ ನಾವು ನಂಬರ್ 6 ಅಲ್ಲಿದ್ದೀವಿ. ಅದೇ ಥರ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಕೂಡ ಇಲ್ಲಿ 13 ಪಂದ್ಯಗಳಿಂದ 14 ಅಂಕ ಗಳಿಸಿ, ಮಳೆ ಬಂದರೂ ಕೂಡ CSK ತಂಡಕ್ಕೆ ರದ್ದಾದರೆ ಒಂದು ಅಂಕ ಸಿಗುತ್ತೆ. ಹೀಗಾಗಿ ಅವರ ಒಂದು ಅಂಕ 15 ಆಗುತ್ತೆ. 15 ಆದರೆ ಅವ್ರಿಗೇನಪ್ಪ ಅಂದರೆ ಪ್ಲೇ ಆಫ್ ಹೋಗೋದು ಸುಲಭ ಅಂತ ಹೇಳ್ಬೋದು. ಆದರೆ ಅದೇ ಥರ ನಮ್ಮ RCB ತಂಡ ಕೂಡ ಇಲ್ಲಿ ಮಳೆಯಿಂದ ಪಂದ್ಯ ರದ್ದಾದರೆ ಬೆಂಗಳೂರು ತಂಡ 13 ಅಂಕಗಳೊಂದಿಗೆ ಲೀಗ್ ಮುಗಿಸಲಿದೆ. ಇದರರ್ಥ ನಮ್ಮ ತಂಡ ನೇರವಾಗಿ ಪ್ಲೇ ಆಫಿಂದ ಹೊರಹೋಗುವ ಎಲ್ಲ ಸಾಧ್ಯತೆಯೂ ಕೂಡ ಇರುತ್ತೆ. ಏನಾದರೂ ಮಳೆಯಿಂದ ಪಂದ್ಯದ ಮೇಲಿನ ಪರಿಣಾಮದ ಬಗ್ಗೆ ನಿಯಮ ನೋಡೋದಾದರೆ, ಮಳೆ ನಿಂತರೆ ಎಂದಿನಂತೆ 7:30ಕ್ಕೆ ಪಂದ್ಯ ಆರಂಭವಾಗುತ್ತದೆ. ಒಂದು ವೇಳೆ ಆಗದಿದ್ದರೆ ಪಂದ್ಯದ ಕಟಾಫ್ ಸಮಯ 11:50ರವರೆಗೆ ಪಂದ್ಯ ಆಯೋಜಿಸಲು ಸಾಧ್ಯವೇ ಎಂದು ನೋಡಲಾಗುತ್ತದೆ. ಇದರ ನಡುವೆ ಮಳೆಯಿಂದ ಪಂದ್ಯ ವಿಳಂಬವಾದರೆ ನಿಯಮದ ಪ್ರಕಾರ 60 ನಿಮಿಷಗಳ ಹೆಚ್ಚುವರಿ ಸಮಯ ತೆಗೆದುಕೊಳ್ಳಬೇಕಾಗುತ್ತದೆ. ಇನ್ನು ಆ ಮೂಲಕ ಎರಡೂ ತಂಡಗಳಿಗೆ ತಲಾ 20 ಓವರ್ ಆಡುವ ಅವಕಾಶ ಇದೆ ಎಂದು ಕೂಡ ನೋಡಲಾಗುತ್ತದೆ. ಒಂದು ವೇಳೆ ಸರಿಯಾದ ಸಮಯದೊಳಗೆ 20 ಓವರ್ ಮುಗಿಸಲು ಸಾಧ್ಯವಾಗುವುದಿಲ್ಲ ಎಂದು ಅನಿಸಿದರೆ ಓವರ್ ಕಡಿತವಾಗುತ್ತದೆ. ಇದರ ನಡುವೆ ಪಂದ್ಯದ ನಡುವೆ ಮಳೆ ಬಂದರೆ DLS ನಿಯಮ ಜಾರಿಗೆ ಬರುತ್ತದೆ. ಇದರ ಪ್ರಕಾರ ಓವರ್ ಕಡಿತದ ಜೊತೆಗೆ ಟಾರ್ಗೆಟ್ ಸಹ ಇಲ್ಲಿ ನೀಡಲಾಗುತ್ತದೆ. ಅಂದರೆ ಪಂದ್ಯದ ಫಲಿತಾಂಶ ಬರಲು ಕನಿಷ್ಠ ಉಭಯ ತಂಡಗಳು ತಲಾ 5 ಓವರ್ ಆಡಬೇಕು. ಅದಕ್ಕಿಂತ ಕಡಿಮೆ ಓವರ್ ಕಡಿತ ಮಾಡಲಾಗುವುದಿಲ್ಲ. ಇದಿಲ್ಲವಾದಲ್ಲಿ ಪಂದ್ಯ ಮಳೆಯಿಂದ ರದ್ದು ಎಂದು ಘೋಷಣೆ ಮಾಡಲಾಗುತ್ತದೆ. ಹೀಗಾಗಿ RCB playoff ಆಸೆ ಜೀವಂತವಾಗಿರಿಸಬೇಕಾದರೆ ಕನಿಷ್ಠ ಪಕ್ಷ 5 ಓವರ್ ಆದರೂ ಆಡಲೇಬೇಕು. ಪಂದ್ಯದಲ್ಲಿ 5 ಓವರ್ಗಳ ಕಟಾಫ್ ಸಮಯ ನೋಡುವುದಾದರೆ ಅದು 10:56 ಆಗಿದೆ. ಈ ವೇಳೆಯಲ್ಲಿ ಪಂದ್ಯ ನಡೆಯದಿದ್ದರೆ ಮ್ಯಾಚ್ ರದ್ದುಗೊಳಿಸಲು ಮ್ಯಾಚ್ ರೆಫರಿಗೆ ಬಿಡಲಾಗುತ್ತದೆ. ಇದು ಏನಪ್ಪ ಅಂದರೆ DLSನ ನಿಯಮ. ಬಟ್ ಮಳೆ ಬರಬಾರ್ದಂತ ಇಲ್ಲಿ RCB ಅಭಿಮಾನಿಗಳು ಬೇಡ್ಕೋಬೇಕು. ಇನ್ನು RCB ಈ ಒಂದು ಪಂದ್ಯ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಡಲೊಂದು ನಾವು ಆಶಿಸೋಣ. ಅದೇ ಥರ ನೀವೇನಾದರೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.